ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಪಾರಿವಾಳ ಬೆಟ್ಟಿಂಗ್ ವಿಚಾರದಲ್ಲಿ ಗೆಳೆಯರ ನಡುವೆ ಜಗಳ ಮಾಡಿಕೊಂಡ ಕಾರಣಕ್ಕೆ ಕೆಟ್ಟ ನಿರ್ಧಾರಕ್ಕೆ ಈ ಪುಟ್ಟ ಪೋರ ಮುಂದಾಗಿ ಬಿಟ್ಟ. ಏಳನೇ ತರಗತಿ ಓದ್ತಾ ಇದ್ದಂಥ ಬಾಲಕ ತ್ರಿಶಾಂತ್ ತನ್ನ ಪ್ರಾಣವನ್ನು ತಾನೇ ಕಳೆದುಕೊಂಡು ಮನೆಯಲ್ಲಿದ್ದಂಥ ಹಗ್ಗಕ್ಕೆ ಕೋಳೊಡ್ಡು ಬಿಟ್ಟ. ಇಂತಹ ಘಟನೆ ತುಮಕೂರಿನಲ್ಲಿ ನಡೆದಿದ್ದು ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ವೀಕ್ಷಕರೇ, ಈ ಬಾಲಕ ಹೆಚ್ಚಾಗಿ ಸದ್ದು ಮಾಡಿದ್ದು ಯಾಕೆ ಅಂದರೆ ಇದೇ ಬಿ ಜೆ ಪಿ ಕಾರ್ಯಕರ್ತೆ ಶಕುಂತಲಾ ನಟರಾಜ್ ಅವರ ಪುತ್ರ ಅನ್ನೋ ಕಾರಣಕ್ಕೆ. ಒಂದು ಕಡೆ ಇದೇ ತಾಯಿ ಶೋಕ ಸಾಗರದಲ್ಲಿ ಮುಳುಗಿಬಿಟ್ಟಿದ್ದಾರೆ, ನೋವಿನಲ್ಲಿದ್ದಾರೆ, ಜೊತೆಗೆ ಕಂಬನಿಗೆ ಹರಿತಾ ಇದ್ದಾರೆ. ಮಗನ ಸಾವಿಗೆ ಬೇರೆ ಏನಾದರೂ ಕಾರಣವಿದೆಯಾ ಅಂತ ತಿಳಿಯದೆ ಪ್ರತಿನಿತ್ಯ ಅಂದರೆ ತೊಳಲಾಡ್ತಾ ಇದ್ದಾರೆ. ಇಂತಹ ಸಮಯದಲ್ಲೂ ಕೂಡ ಕೆಲವು ಕೋಮು ಮನಸ್ಸಿನ ಮತಾಂಧರು, ಕೆಲವು ಕಿಡಿಗೇಡಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಸಂಭ್ರಮ ಪಡ್ತಾ ಇದ್ದಾರೆ. ವೀಕ್ಷಕರ, ಆರಂಭದಲ್ಲಿ ಈ ಘಟನೆಯ ಬಗ್ಗೆ ಚುಟುಕಾಗಿ ಹೇಳೋ ಮುನ್ನ ಶಕುಂತಲಾ ನಟರಾಜ್ ಯಾರು, ಜೊತೆಗೆ ಯಾಕೆ ಈ ಪರಿಯಾದಂತಹ ಒಬ್ಬ ಕೋಮು ಮನಸ್ಸಿನ ವ್ಯಕ್ತಿಗಳು ಈ ರೀತಿಯಾಗಿ ಕೆಲವು ಮತಾಂಧರು ಇವರು ವಿರುದ್ಧವಾಗಿ ತಿರುಗಿ ಬಿದ್ದಿದ್ದಾರೆ. ಮಗನ ಪುತ್ರ ಶೋಕದಲ್ಲಿದ್ದರೂ ಕೂಡ ಶಕುಂತಲಾ ನಟರಾಜ್ ಅವರ ವಿರುದ್ಧವಾಗಿ ಈ ರೀತಿಯ ಕೆಟ್ಟ ಕಮೆಂಟ್ಸ್ಗಳನ್ನು ಯಾಕೆ ಹಾಕ್ತಾ ಇದ್ದಾರೆ ಅನ್ನೋದಕ್ಕೂ ಕೂಡ ಈ ಕಾರಣಗಳು ಇರಬಹುದು ಅನ್ನೋದ್ರ ಕುರಿತಾಗಿ ಒಂದಿಷ್ಟು ವಿವರಗಳನ್ನು ಕೊಡ್ತಾ ಹೋಗ್ತೀನಿ. ಶಕುಂತಲಾ ನಟರಾಜ್ ಬಿ ಜೆ ಪಿ ಕಾರ್ಯಕರ್ತೆಯಾಗಿ ಹೆಸರು ಮಾಡಿದವರು. ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳನ್ನು ಟೀಕಿಸ್ತಾ ಇದ್ದಂಥ ಇವರು ಪ್ರಧಾನಿ ನರೇಂದ್ರ ಮೋದಿಗೆ ದೊಡ್ಡ ಅಭಿಮಾನಿ ಕೂಡ ಹೌದು. ಸಾಮಾಜಿಕ ಜಾಲತಾಣಗಳಲ್ಲಿ ಸದಾ ಆಕ್ಟಿವ್ ಆಗಿದ್ದಂಥ ಮಹಿಳೆ. ಕಾಂಗ್ರೆಸ್ನ ಐಡಿಯಾಲಜಿಗಳನ್ನು ವಿರೋಧಿಸಲೇ ಬರ್ತಾ ಇದ್ರು. ಜೊತೆಗೆ ಇದೇ ಬೆಂಗಳೂರಿನ ಲುಲು ಮಾಲ್ನಲ್ಲಿ ಪಾಕಿಸ್ತಾನ ಬಾವುಟವನ್ನು ಆರಿಸಲಾಗಿದೆ ಅಂತ ಹೇಳಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿಯನ್ನು ಹರಡಿದ್ರಿಂದ ಈ ಮಹಿಳೆ ಮೇಲೆ, ಇದೇ ಶಕುಂತಲಾ ನಟರಾಜ್ ಅವರ ಮೇಲೆ ಕೇಸ್ ಕೂಡ ದಾಖಲಿಸಲಾಗಿತ್ತು. ಮೂಡ ಪ್ರಕರಣದ ವಿಚಾರಣೆ ಸಂದರ್ಭದಲ್ಲೂ ಕೂಡ ಇದೇ ಸಿ ಎಂ ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬವನ್ನು ಟೀಕೆ ಕೂಡ ಮಾಡಿದ್ರು. ಆಗ ಪೊಲೀಸರು ಇವರನ್ನ ಬಂಧಿಸಿದ್ರು ಕೂಡ. ಜೊತೆಗೆ ಮಂಡ್ಯದಲ್ಲಿ ನಡೆದಂಥ ಮಸೀದಿ ಮೇಲಿನ ಕಲ್ಲೆಸೆತದ ಘಟನೆ ಬಗ್ಗೆ ಇವರು ಮಾಡಿದಂಥ ಟ್ವೀಟನ್ನು ಆಧರಿಸಿಯೇ ಪೊಲೀಸರು ಇವರ ವಿರುದ್ಧವಾಗಿ ರೌಡಿ ಶೀಟನ್ನು ತೆರೆಯುವಂತಹ ನೋಟಿಸನ್ನು ಕೂಡ ಇವರಿಗೆ ಕೊಟ್ಟಿದ್ದರು. ವೀಕ್ಷಕರೇ, ಇವರು ಮಾಡ್ತಾ ಇದ್ದಂಥ ಪೋಸ್ಟ್ಗಳು ಹೆಚ್ಚಾಗಿ ಈ ರೀತಿಯಾಗಿ ದ್ವೇಷ ಭಾವನೆಯನ್ನು ಬಿತ್ತುವ ರೀತಿಯಾಗಿರ್ತಿತ್ತು ಅಂತ ಅನೇಕರು ಇವರ ವಿರುದ್ಧವಾಗಿ ಪರ ಮತ್ತು ವಿರೋಧದ ರೀತಿಯಲ್ಲೂ ಕೂಡ ಅಭಿಮಾನಿಗಳಿದ್ದಾರೆ. ಇನ್ನೊಂದು ಕಡೆ ವೈರಸ ರೈಲು ದುರಂತ ಸಂಭವಿಸಿದಂಥ ಸಂದರ್ಭದಲ್ಲೂ ಕೂಡ ಇದೇ ಇಸ್ಕಾನ್ ದೇವಾಲಯವನ್ನು ಮಸೀದಿ ಅಂತ ಹೇಳಿ ಅದರಿಂದ ದುರಂತ ಸಂಭವಿಸಿದೆ ಅನ್ನೋ ರೀತಿಯಾಗಿ ಕೋಮು ಭಾವನೆಯನ್ನು ಪ್ರಚೋದಿಸುವ ರೀತಿಯಲ್ಲೂ ಕೂಡ ಇವರು ಒಂದು ಪೋಸ್ಟನ್ನು ಕೂಡ ಮಾಡಿದರು. ಇನ್ನು ಹೆಚ್ಚಾಗಿ ಇವರು ಕಾಂಗ್ರೆಸ್ನ ಯಾವ ಪರಿಯಾಗಿ ವಿರೋಧಿಸ್ತಾರೆ ಅಂದರೆ, ಈ ರಘುಪತಿ ರಾಘವ ರಾಜಾರಾಮ್ ದೇಶ ಉಳಿಸಿದ್ದು ಗೋಡ್ಸೆ ನಾಥೂರಾಮ್ ಅನ್ನೋ ರೀತಿಯಾಗಿ ಬಲಿದಾನ ದಿವಸ ಹದಿನೈದು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಅಂದರೆ ಗೋಡ್ಸೆ ಅವರು ಒಂದು ಅವರ ಬಲಿದಾನದ ದಿವಸವನ್ನು ಹಾಕಿ ಗೋಡ್ಸೆ ಅಮರ್ ರಹೆ ಅಂತ ಕೂಡ ಪೋಸ್ಟನ್ನು ಹಾಕಿದ್ರು. ಗೋಡ್ಸೆ ಅವರ ಫೋಟೋಗಳನ್ನು ಕೂಡ ಟ್ಯಾಗ್ ಮಾಡೋದ್ರ ಮುಖಾಂತರ.
ಇನ್ನೂ ಹೆಚ್ಚಾಗಿ ನೋಡ್ರಪ್ಪ, ಭಾರತ ಜಾತ್ಯತೀತ ರಾಷ್ಟ್ರವಂತೆ, ಇವರು ಮಾತ್ರ ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನು ಜಿಹಾದ್ ಮಾಡ್ಬೋದು, ಆದರೆ ನಮ್ಮ ಹಿಂದೂ ಗಂಡು ಮಕ್ಕಳು ಇವರ ಮನೆ ಹೆಣ್ಣು ಮಕ್ಕಳನ್ನು ಬೈಕ್ನಲ್ಲೂ ಕೂಡ ಡ್ರಾಪ್ ಕೊಡೋ ಹಾಗಿಲ್ಲ, ಹಿಂದೂಗಳು ಎಚ್ಚೆತ್ಕೊಳ್ಬೇಕು ಅನ್ನೋ ರೀತಿಯಾಗಿ ಒಬ್ಬ ಹಿಂದೂ ಹುಡುಗ ಮುಸಲ್ಮಾನ್ ಹುಡುಗಿಯನ್ನು ಬೈಕ್ನಲ್ಲಿ ಕೂರಿಸ್ಕೊಂಡು ಹೋದ ಆದ ಗಲಾಟೆಯ ವಿರುದ್ಧವಾಗಿ ಒಂದು ವಿಡಿಯೋವನ್ನು ಕೂಡ ಟ್ಯಾಗ್ ಮಾಡಿ ಪೋಸ್ಟ್ ಮಾಡಿದ್ರು. ಜೊತೆಗೆ ಸಾವಿರದ ಒಂಬೈನೂರ ನಲವತ್ತೇಳರ ಹಿಂದೂಗಳಿಗೆ ಹಿಂದೂಸ್ತಾನ, ಮುಸಲ್ಮಾನರಿಗೆ ಪಾಕಿಸ್ತಾನ ಅಂತ ಹೇಳಿ ವಿಭಜನೆಯಾದ ನಂತರವೂ ಕೂಡ ನೆಹರು ಮತ್ತು ಗಾಂಧೀಜಿ ಭಾರತದಲ್ಲಿ ಉಳಿದ ಅಲ್ಪಸಂಖ್ಯಾತರನ್ನು ರಕ್ಷಿಸುವ ನಿಟ್ಟಿನಿಂದ ಹಿಂದೂ ರಾಷ್ಟ್ರ ಮಾಡದೆ ಜಾತ್ಯತೀತ ರಾಷ್ಟ್ರವನ್ನಾಗಿಸಿದ್ರು ಅನ್ನೋ ಪೋಸ್ಟ್ ಕೂಡ ಮಾಡಿದರು. ವೀಕ್ಷಕರೇ, ಇಷ್ಟು ಸಾಕು ಅಂತ ಅಂದುಕೊಳ್ತೀನಿ ನಾನು. ಇವರು ಮಾಡ್ತಾ ಇರ್ತಕ್ಕಂಥ ಪೋಸ್ಟ್ಗಳು ಯಾವ ರೀತಿಯಾಗಿರ್ತಿತ್ತು, ಯಾಕೆ ಅಲ್ಪಸಂಖ್ಯಾತರ ಜೊತೆಗೆ ಹೆಚ್ಚಾಗಿ ಮುಸಲ್ಮಾನರು ಇವ್ರನ್ನ ವಿರೋಧ ಮಾಡ್ತಾ ಇದ್ರು ಅನ್ನೋದಕ್ಕೆ ಕಾರಣ. ಇದೀಗ ಅವರ ಮಗ, ನಿಮಗೆ ಗೊತ್ತಿರೋ ಹಾಗೆ ತುಮಕೂರು ನಗರದ ವಿಜಯನಗರದ ಎರಡನೇ ಮುಖ್ಯ ರಸ್ತೆಯಲ್ಲಿ ಇದೇ ಶಕುಂತಲಾ ನಟರಾಜ್ ಅವರ ಪುತ್ರ ತ್ರಿಶಾಲ್ ಹಗ್ಗಕ್ಕೆ ತನ್ನ ಕೋಳೊಡ್ಡಿ ಅದರ ಮುಖಾಂತರವಾಗಿ ಉಸಿರು ಚೆಲ್ಲಿಬಿಟ್ಟಿದ್ದಾನೆ. ಆತ ನಗರದ ಸರ್ವೋದಯ ಸ್ಕೂಲ್ನಲ್ಲಿ ಏಳನೇ ತರಗತಿ ಓದ್ತಾ ಇದ್ದಂಥ ವಿದ್ಯಾರ್ಥಿ ತ್ರಿಶಾಲ್ ಪ್ರಾಣ ಚೆಲ್ಲಿದಂಥ ದುರ್ದೈವಿ. ತನ್ನ ತಾಯಿ ಶಕುಂತಲಾ ಜೊತೆ ವಿಜಯನಗರದ ಎರಡನೇ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದ ಹುಡುಗ ನಿನ್ನೆ ಬೆಳಗ್ಗೆ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಶಾಲಾ ಸಮವಸ್ತ್ರದಲ್ಲಿಯೇ ಇಂತಹ ಸ್ವಕೃತ್ಯಕ್ಕೂ ಕೂಡ ಮುಂದಾಗಿ ಬಿಟ್ಟಿದ್ದ. ಅದಕ್ಕೆ ಕಾರಣ ಕೂಡ ಇದೆ, ಆತ ಡೆತ್ ನೋಟ್ ಕೂಡ ಬರೆದಿದ್ದ. ಅಂದರೆ ಈ ಪಾರಿವಾಳದ ವಿಚಾರಕ್ಕೆ ಅವ್ರ ಗೆಳೆಯರು ತುಂಬ ತೊಂದರೆ ಕೊಡ್ತಾ ಇದ್ರಂತೆ, ತುಂಬ ಪೀಡಿಸ್ತಾ ಇದ್ರಂತೆ, ಹಣಕ್ಕಾಗಿ ತುಂಬ ತಲಹಟೆಗಳನ್ನು ಮಾಡ್ತಾ ಇದ್ರಂತೆ. ಅದು ಮಾನಸಿಕವಾಗಿ ಈ ಪುಟ್ಟ ಬಾಲಕ ತ್ರಿಶಾಲ್ ಕುಗ್ಗು ಹೋಗಿಬಿಟ್ಟಿದ್ದಾನೆ, ಮಾನಸಿಕವಾಗಿ ಜರ್ಜರಿತನಾಗಿಬಿಟ್ಟಿದ್ದಾನೆ. ಆತ ಒಂದು ಕೊನೆಯದಾಗಿ ಬರ್ಕೊಂಡು ಆತ ತನ್ನ ಪ್ರಾಣವನ್ನು ತಾನೇ ಕಳೆದುಕೊಳ್ಳೋ ಮುನ್ನ ಬರೆದು ಒಂದು ಹಾಳೆಯಲ್ಲಿ ಬರೆದಿಟ್ಟು ಹೋಗಿಬಿಟ್ಟಿದ್ದಾನೆ. ಅವರಿಗೆ ದೇವರು ಶಿಕ್ಷೆ ಕೊಡಲಿ ಅಮ್ಮ ಅಂತ. ಯಾಕೆಂದರೆ ಅವರು ಯಾವಾಗಲೂ ಕೂಡ ನನಗೆ ಪೀಡಿಸ್ತಾ ಇದ್ರು. ಕೆಲವು ಯುವಕರ ಹೆಸರನ್ನು ಕೂಡ ಬರೆದುಬಿಟ್ಟಿದ್ದಾನೆ. ಈತನಿಗಿಂತ ದೊಡ್ಡ ಯುವಕರು ಅವರು, ಒಂದು ಹದಿನೆಂಟು ವರ್ಷ ವಯಸ್ಸಿನ ಹುಡುಗರು. ಈ ಪಾರಿವಾಳ ಸಾಕೋ ವಿಚಾರಕ್ಕೆ ಯಾವ ಯಾವ ರೀತಿಯಾಗಿ ದುರಂತಗಳು ಸಂಭವಿಸುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಆ ಹುಡುಗರ ಹೆಸರನ್ನು ಕೂಡ ಈತ ತ್ರಿಶಾಲ್ ಬರೆದಿಟ್ಟು, ಅಮ್ಮ ನನಗೆ ಒಂದು ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿಗೆ ಬಹಳಷ್ಟು ಪೀಡಿಸ್ತಾ ಇದ್ರು, ದುಡ್ಡು ಕೊಡು ದುಡ್ಡು ಕೊಡು ಅಂತೇಳಿ ಪೀಡಿಸ್ತಾ ಇದ್ರು. ಹಾಗಾಗಿ ಅವರ ನಡುವೆ ನನ್ನ ನಡುವೆ ಗಲಾಟೆ ಆಗ್ತಾಯಿತ್ತು. ನಾನು ಅಮ್ಮನಿಗೆ ತೊಂದರೆ ಕೊಡಬಾರ್ದು, ಅಮ್ಮನಿಗೆ ಏನಾದರೂ ಈ ಹಣವನ್ನು ಕೇಳಿದ್ರೆ ಸುಮ್ಮನೆ ನಾಲ್ಕೂವರೆ ಸಾವಿರ ರೂಪಾಯಿಗೆ ಅಮ್ಮಂಗೆ ತೊಂದರೆ ಕೊಟ್ಟಂಗಾಗತ್ತೆ. ಹಾಗಾಗಿ ಅವರ ಹಣಕ್ಕೆ ಈಗೆಲ್ಲ ಪೀಡಿಸ್ತಾ ಇದ್ದಾರಮ್ಮ, ತೊಂದರೆ ಕೊಡ್ತಾ ಇದ್ದಾರೆ, ಅವ್ರಿಗೆ ಖಂಡಿತವಾಗಿಯೂ ದೇವ್ರ ಶಿಕ್ಷೆಯನ್ನು ಕೊಡಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕಮ್ಮ ಅಂತ ಹೇಳಿ ತುಂಬ ನೋವಿನಿಂದ ಆ ಹುಡುಗ ಬರೆದಿಟ್ಕೊಂಡು ತನ್ನ ಪ್ರಾಣವನ್ನು ಕಳೆದುಕೊಂಡ್ಬಿಟ್ಟಿದ್ದಾನೆ. ಇದು ಒಂದು ನೋವಿನ ಸಂಗತಿ. ಆದರೆ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ, ಇದೇ ಘಟನೆಯನ್ನು ಇಟ್ಕೊಂಡು ಕೆಲವು ಮತಾಂಧರು ಈಗ ಸಂಭ್ರಮ ಪಡ್ತಾ ಇದ್ದಾರೆ.
ಆಗ ಮುಸ್ಲಿಮರ ವಿರುದ್ಧವಾಗಿ ಕೆಟ್ಟ ಪೋಸ್ಟನ್ನು, ಅವಹೇಳನಕಾರಿಯಾದಂಥ ಪೋಸ್ಟನ್ನು ಹಾಕಿದವಳು ನೀನೇ ಅಲ್ವಾ, ಅಲ್ಲ ಸರಿಯಾದ ಪಾಠವನ್ನು ಕಲಿಸಿದ್ದಾನೆ ಅಂತ ಹೇಳಿ ಕೂಡ ಪೋಸ್ಟ್ಗಳನ್ನು ಹಾಕ್ತಾ ಇದ್ದಾರೆ. ವೀಕ್ಷಕರೇ, ಈ ಥರದ ಯಾರು ಕೂಡ ಆ ಥರದ ನಡ್ಕೊಳ್ಬಾರ್ದು ಅಂತ ಅನ್ಸುತ್ತೆ. ಯಾಕೆಂದರೆ ಈ ಒರಿಸ್ಸಾ ರೈಲು ದುರಂತದಲ್ಲೂ ಕೂಡ ಕೋಮುದ್ವೇಷ ಭಾವನೆ ಬಿತ್ತೋ ಪೋಸ್ಟ್ ಹಾಕಿದವಳು ನೀನೇ ಅಲ್ವಾ ಅಂತ ತರಹೇವಾರಿ ಕಮೆಂಟ್ಸ್ಗಳನ್ನು ಕೂಡ ಹಾಕ್ತಾ ಇರೋದು. ಅಮ್ಮ ಮಾಡಿದ್ದು ತಪ್ಪು ಸರಿ ಅನ್ನೋದು ಇಲ್ಲಿ ಪ್ರಶ್ನೆ ಅಲ್ಲ. ಅಮ್ಮನ ಕೆಲಸ ಕಾರ್ಯಗಳಿಂದ ಮಗನಿಗೆ ಯಾಕೆ ಈ ಥರದ ಶಿಕ್ಷೆ ಆಗಬೇಕು? ಜೊತೆಗೆ ಯಾವ ಧರ್ಮದ ಭಗವಂತನೇ ಇರಲಿ, ಮಗನಿಗೆ ಯಾಕೆ ಈ ರೀತಿಯ ಶಿಕ್ಷೆಯನ್ನು ವಿಧಿಸ್ತಾನೆ? ಕ್ರೈಸ್ತನಾಗಿರಲಿ ಅಥವಾ ಹಿಂದೂ ಆಗಿರಲಿ, ಮುಸಲ್ಮಾನ್ ಆಗಿರಲಿ, ಯಾವ ಧರ್ಮದ ದೇವರಾಗಲಿ, ಆ ಪುಟ್ಟ ಬಾಲಕನ ಪ್ರಾಣಕ್ಕೆ ಯಾಕೆ ಕೊಳ್ಳಿ ಹಿಡಬೇಕು ಅಂತ ಮುಂದಾಗ್ತಾರೆ? ಒಂದು ಕಡೆ ಈ ರೀತಿಯಾದಂಥ ವರ್ತನೆಗಳನ್ನು ನೋಡಿದಾಗ ಮನುಷ್ಯತ್ವ ಸತ್ತು ಬಿಟ್ಟಿದೆಯಾ ಅಂತ ಅನ್ಸ್ಬಿಡುತ್ತೆ, ಎಲ್ಲೋ ಮಾನವೀಯತೆ ಬದುಕೇ ಇಲ್ಲ ಅಂತ ಅನ್ಸ್ಬಿಡುತ್ತೆ. ದಯವಿಟ್ಟು ಇಂಥ ಸಮಯದಲ್ಲೂ ಕೂಡ ಯಾರು ತಮ್ಮ ತಮ್ಮ ಬೇಳೆಗಳನ್ನು ಬೇಯಿಸ್ಕೊಳ್ಳಿಕ್ಕೆ ಯಾರು ಕೂಡ ಮುಂದಾಗಬಾರ್ದು. ಹೇಟ್ ಸ್ಪೀಚ್ ಅಗತ್ಯವೇ ಇಲ್ಲ. ಯಾಕೆಂದರೆ ಶಕುಂತಲಾ ನಟರಾಜ್ ಅವರು ತಪ್ಪು ಮಾಡಿದ್ರೆ ಅವ್ರು ಅನುಭವಿಸ್ತಾರೆ, ಜೊತೆಗೆ ಅದಕ್ಕೆ ಅವರೇ ಹೊಣೆಗಾರರು ಕೂಡ. ಆದರೆ ತ್ರಿಶಾಲ್ ಮಾಡಿದ ತಪ್ಪೇನು? ಇನ್ನೂ ಆತನಿಗೆ ಭವಿಷ್ಯವಿತ್ತು. ಇಂತಹ ನೋವಿನ ಸಂಗತಿಯನ್ನು ಕೂಡ, ಇಂಥ ಸಾವನ್ನು ಕೂಡ ಯಾರು ಸಂಭ್ರಮಿಸುವ ಕೆಲಸಕ್ಕೂ ಕೂಡ ಮುಂದಾಗಬಾರ್ದು ಅಂತ ಅನಿಸ್ಬಿಡುತ್ತೆ. ಆದರೆ ಧರ್ಮದ ಅಮಲಿಗಿಂತ ಜೀವ ಬಹಳ ಮೌಲ್ಯವುಳ್ಳದ್ದು, ಅದು ಎಲ್ರಿಗೂ ಕೂಡ ಗೊತ್ತಾಗಬೇಕು. ಇಂಥ ಸಮಯದಲ್ಲಿ ಕೆಲವೊಬ್ಬರು ಪಾಸಿಟಿವ್ ಕೂಡ ಕಮೆಂಟ್ಸ್ ಹಾಕ್ತಾ ಇದ್ದಾರೆ, ಅವಳಿಗೆ ಅಲ್ಲಾಹ ದುಃಖವನ್ನು ತಡೆದುಕೊಳ್ಳೋ ಶಕ್ತಿ ಕೊಡಲಿ ಅಂತಲೂ ಕೂಡ ಬಹಳಷ್ಟು ಜನರು ಅವ್ರ ಪರವಾಗಿ ಕೂಡ ಆಗ್ತಾ ಇದ್ದಾರೆ. ಜೊತೆಗೆ ಯಾರೇ ಆಗಲಿ ಸಾವಿನ ಸಮಯವನ್ನು ಸಂಭ್ರಮಿಸಬಾರ್ದು, ಶತ್ರುಗಳ ಸಾವಿನಲ್ಲೂ ಕೂಡ ಯಾರು ಕೂಡ ಅದನ್ನು ಎಂಟರ್ಟೈನ್ ಮಾಡಬಾರ್ದು ಅಂತ. ಇನ್ನೊಂದು ಕಡೆ ಅಲ್ಲಾಹು ಅವರಿಗೆ ಒಳ್ಳೆಯದನ್ನು ಕೊಡಲಿ, ಮಾನವೀಯತೆಯ ಚಿಂತನೆಯನ್ನು ಅವರಿಗೆ ತುಂಬಲಿ, ಎಲ್ಲರೂ ಒಂದೇ ಅನ್ನೋ ಮನಸ್ಸನ್ನು ಅವರಿಗೂ ಕೂಡ ಕೊಡಲಿ ಅಂತ. ಇದು ಒಂದು ತುಂಬ ಒಳ್ಳೆಯ ವಿಚಾರಗಳು ಕೂಡ. ಈ ಥರದ ಕಮೆಂಟ್ಸ್ಗಳು ಓಕೆ, ಆದರೆ ಬೇರೆ ರೀತಿಯ ಕಮೆಂಟ್ಸ್ಗಳು ತುಂಬ ಹರ್ಟ್ ಮಾಡುತ್ತೆ. ಜೊತೆಗೆ ಅವರಿಗೆ ಧೈರ್ಯ ತುಂಬುವಂಥ ಸಮಯ. ಇಂಥ ಸಮಯದಲ್ಲೂ ಕೂಡ ಈ ಥರದ ದ್ವೇಷ ಭಾವನೆಯನ್ನು ಬಿತ್ತೋ ಕೆಲಸವನ್ನು ಯಾರು ಕೂಡ ಮಾಡಬಾರ್ದು ಅನ್ನೋದಷ್ಟೇ ನನ್ನ ಒಂದು ಅಭಿಪ್ರಾಯ. ನಿಮ್ಮ ಕಮೆಂಟ್ಸ್ ಕೂಡ ತಿಳಿಸಿ ಅಂತ ಹೇಳ್ತಾ ಇನ್ನಷ್ಟು ವಿಷಯಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.